ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇವತ್ತು ದೇವ್ರ ಮನೆ ಟೂರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನಮ್ಮನೆ ದೇವ್ರ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಈ ದೇವ್ರ ಮನೆ ಮೇಲ್ಭಾಗದಲ್ಲಿ ನೀವು ನೋಡ್ಬೋದು. ಸೊ ನಾವೊಂದು ಆರ್ಚನ್ನು ಮಾಡಿಸಿದ್ದೀವಿ. ದೇವ್ರ ಮನೆಗೆ ಒಂದು ಟ್ರೆಡಿಷನಲ್ ಲುಕ್ ಕೊಡೋಣ ಅಂತ ಹೇಳಿ ಒಂದು ಕೆತ್ತನೆಯನ್ನು ಮಾಡಿಸಿದ್ವಿ. ಸೊ ಇದು ಮಧ್ಯದಲ್ಲಿ ಗಣೇಶ, ಆ ಕಡೆ ಈ ಕಡೆ ಆನೆ, ಸೊ ಸೈಡಲ್ಲಿ ಬಂದು ಒಂದು ಬಳ್ಳಿ ಥರ, ಸೊ ಆ ಥರದ ಒಂದು ಚಿತ್ರವನ್ನು ಕೆತ್ತಿಸಿದ್ವಿ. ಇದು ಕೈನಲ್ಲಿ ಕೆತ್ತಿರೋ ಅಂಥದ್ದು, ಮಿಷನ್ ವರ್ಕ್ ಅಷ್ಟೊಂದು ನೀಟಾಗಿ ಬರಲ್ಲ ಅಂತ ಹೇಳಿ ನಾವು ಕೈನಲ್ಲೇ ಕೆತ್ತಿಸಿದ್ವಿ. ಹಾಗೆ ಕಂಬ ಬಂದು ಕಂಬದ ಮೇಲ್ಗಡೆ ಆನೆಯನ್ನು ಕೂಡ ಹಾಕ್ಸಿದ್ವಿ. ಸೊ ಇದನ್ನು ನಾವು ಬ್ರಾಸಲ್ಲಿ ತಂದು ನಾವೇ ಎಕ್ಸ್ಟ್ರಾ ಫಿಟ್ ಮಾಡಿರೋ ಅಂಥದ್ದು. ಮರದಲ್ಲಿ ಕೂಡ ಮಾಡಿಸ್ಬೋದು, ಆದರೆ ಅದು ಹೆವಿ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಈ ಥರದ ಒಂದು ಐಡಿಯಾನ ಮಾಡ್ಕೊಂಡ್ವಿ. ಹಾಗೆ ಕಂಬದ ಮಧ್ಯದಲ್ಲಿ ಬಳ್ಳಿ ಬಂದಿರೋ ಅಂಥದ್ದು. ಸೊ ಅದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು, ಆ ಆನೆ ಸೊಂಡಲ್ಲಿ ಬೆಲ್ ಬಂದಿದೆ. ಸೊ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕಂಬ ಕಂಬದಲ್ಲಿ ಈ ಬಳ್ಳಿಗಳು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಲುಕ್ಕು ತುಂಬ ಇಷ್ಟ ಆಯಿತು. ತುಂಬ ಡಿಸೈನನ್ನು ತೋರಿಸಿದ್ರು ನನಗೆ ಕೆತ್ತನೆ ಮಾಡಿಸ್ಬೇಕಾದ್ರೆ. ಆದರೆ ನಾನು ಇದು ಒಂದಕ್ಕೇ ಫಿಕ್ಸ್, ಈ ಡಿಸೈನ್ಗೆ ಫಿಕ್ಸ್ ಆಗಿಬಿಟ್ಟಿದೆ. ಸೊ ಇದನ್ನು ನೋಡಿದ್ಮೇಲೆ ಅವ್ರು ಎಷ್ಟೇ ಡಿಸೈನ್ ತೋರಿಸಿದ್ರು ನಾನು ಒಪ್ಕೊಳ್ಳೇ ಇಲ್ಲ, ನನಗೆ ಇದೇ ತುಂಬ ಇಷ್ಟ ಆಯಿತು. ಹಾಗೆ ಎರಡು ಆನೆಗಳನ್ನು ನಾನು ದೇವ್ರ ಮನೆ ಬಾಗಿಲಲ್ಲಿ ಇಟ್ಟೀನಿ. ಇದು ಪಿಂಗಾಣಿ ಆನೆಗಳು. ಸೊ ಹಾಗೆ ನಾನು ಪೇಂಟಲ್ಲಿ ರಂಗೋಲಿ ಕೂಡ ಹೊಸ್ಲೆ ಮೇಲೆ ಹಾಕಿದ್ದೀನಿ. ಹಾಗೆ ಡೋರಿಗೆ ಕಳಸವನ್ನು ಕೆತ್ತಿಸ್ಕೊಂಡಿದ್ದೀನಿ. ಸೊ ಕಳಸ, ಈ ಕಳಸ ನಾನೇ ಡ್ರಾ ಮಾಡಿ ಕೆತ್ತಿಸ್ಕೊಂಡಿದ್ದು. ಹಾಗೆ ಇಲ್ಲಿ ಬೆಲ್ಗಳನ್ನು ಕೂಡ ಹಾಕ್ಸಿದ್ದೀವಿ. ಐದು ಬೆಲ್ ಬರುತ್ತೆ. ಬೆಲ್ ಕೂಡ ಆ್ಯಂಟಿಕ್ ಕಲರಲ್ಲಿನೇ ಇದೆ, ಗೋಲ್ಡ್ ಮತ್ತು ಬ್ಲ್ಯಾಕ್ ಕಲರಲ್ಲಿ ಇದೆ. ಸೊ ಆಲ್ಮೋಸ್ಟ್ ನಾವು ಆ್ಯಂಟಿಕ್ಕನ್ನು ಡೋರಿಗೆ ಯೂಸ್ ಮಾಡಿರೋದ್ರಿಂದ ಬೆಲ್ಲು ಕೂಡ ಆ್ಯಂಟಿಕ್ ಕಲರಲ್ಲೇ ಇರಲಿ ಅಂತ ಹೇಳಿ ಹಾಗೆ ಚೂಸ್ ಮಾಡಿದ್ವಿ. ಸೊ ಪ್ಲೈನ್ ಇರೋದ್ರಿಂದ ಧೂಳೆಲ್ಲ ಆರಾಮಾಗಿ ಒರೆಸ್ಕೊಬೋದು. ಹಾಗೆ ದೇವ್ರ ಮನೆ ಗ್ಲಾಸಿಗೆ ನಾವೇನು ಪೇಂಟ್ ಏನು ಮಾಡಿಸ್ಲಿಲ್ಲ. ಸೊ ಹೊರಗಡೆಯಿಂದ ದೇವ್ರು ನೋಡಿದ್ರೆ ಕಾಣಿಸ್ಬೇಕು ಅಂತ ಹೇಳಿ ಅದನ್ನು ಪೇಂಟ್ ಏನು ಮಾಡಿಸ್ಲಿಲ್ಲ, ಹಾಗೆಯೇ ಪ್ಲೈನೇ ಮಾಡಿಸಿದ್ವಿ. ಹಾಗೆ ಬಂದು ಡೋರ್ ಕೆಳಗಡೆನಲ್ಲಿ ನಾವು ಹಂಸ ಬಳ್ಳಿಯನ್ನು ಕೆತ್ತಿಸಿದ್ವಿ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ಬೇರೆ ಬೇರೆ ಡಿಸೈನ್ ಎಲ್ಲ ತೋರಿಸಿದ್ರು ಅವರು, ದೀಪಲೆ ಕಂಬ ಆ ಥರದ್ದೆಲ್ಲ ತೋರಿಸಿದ್ರು. ಆದರೆ ಹಂಸ ಬಳ್ಳಿನೇ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ನಾನು ಕೆತ್ತಿಸ್ಕೊಂಡೆ.
ಹಾಗೆ ಈ door handle ಕೂಡ ಆ್ಯಂಟಿಕ್ ಕಲರಲ್ಲೇ ಇರೋಂಥದ್ದು. ಸೊ ಎಲ್ಲ ಆ್ಯಂಟಿಕ್ ಆದ್ದರಿಂದ ನಾವು ಇದನ್ನು ಕೂಡ ಆ್ಯಂಟಿಕ್ ಕಲರ್ ತೊಗೊಂಡ್ವಿ. ಹಾಗೆ ರಾಧಾ ಮತ್ತು ಕೃಷ್ಣ, ರಾಧಾ ಕೃಷ್ಣ ಕೂಡ ಆ್ಯಂಟಿಕ್. ಇದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಇದರ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ ಹ್ಯಾಂಡಲ್ನ ನೋಡ್ಬೋದು ನೀವು, ತುಂಬ ಡಿಫ್ರೆಂಟಾಗಿದೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಅಮೆಜಾನ್ನಲ್ಲಿ ತುಂಬ ಕಾಸ್ಟ್ಲಿ ಇತ್ತು. ಸೊ ಹಾಗಾಗಿ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದಂಥದ್ದು. ನಿಮ್ಗೆ ಯಾರಿಗಾದರೂ ಇಷ್ಟ ಆಯಿತು ಅಂದರೆ ಲಿಂಕ್ನ ಒಂದು ಸಲ ಚೆಕ್ ಮಾಡಿ ನೋಡಿ. ಸೊ ಮೇಯ್ನ್ ಈ ಡೋರ್ ಬಂದ್ಬಿಟ್ಟು ದೇವ್ರ ಮನೆ ಡೋರು ಈ ಥರ ಕಾಣಿಸುತ್ತೆ ಹೊರಗಡೆಯಿಂದ. ಸೊ ಸಿಂಪಲ್ಲಾಗಿ ಇದು ಮೂರುವರೆ ನಾಲ್ಕು ಅಡಿ ಇರೋ ಅಂಥ ಒಂದು ದೇವ್ರ ಮನೆ. ಸೊ ಅದೇ ಅಷ್ಟೇ ಚಿಕ್ಕದ್ರಲ್ಲಿ ನಾವು ತುಂಬ ನೀಟಾಗಿ ಅದನ್ನು ತುಂಬ ಅಟ್ರ್ಯಾಕ್ಟಾಗಿ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಡಿರೋ ಅಂಥದ್ದು. ಸೊ ನಾವು ಎಂಟ್ರಿ ಆಗ್ತಿದ್ದಂಗೆ ದೇವರ ಫೋಟೋನ ನಾವು ನೋಡ್ಬೋದು. ಹಾಗೆ ಸೀಲಿಂಗಲ್ಲಿ ಮೂರು ಎಲ್ ಇ ಡಿ ಬಲ್ಬ್ಗಳನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಗೋಡೆ ಬಂದ್ಬಿಟ್ಟು ನಾವು ವೈಟ್ ಟೈಲ್ಸನ್ನೇ ಹಾಕ್ಸಿದ್ದೀವಿ ಗೋಡೆಗೆಲ್ಲ. ಹಾಗೆ ಫ್ಲೋರಿಂಗ್ ಕೂಡ ನಮ್ಮದು ಮಾಮೂಲಿ ಮನೆಗೆಲ್ಲ ಏನು ಮಾರ್ಬಲ್ ಫಿನಿಶ್ ಕಲರಲ್ಲಿ ಟೈಲ್ಸನ್ನು ಯೂಸ್ ಮಾಡಿದ್ದೀವಿ, ಅದೇ ರೀತಿ ಟೈಲ್ಸನ್ನೇ ಫ್ಲೋರಿಂಗಲ್ಲಿ ಕೂಡ ನಾವು ಯೂಸ್ ಮಾಡಿರೋಂಥದ್ದು. ಹಾಗೆ ಈ ಫೋಟೋನ ನಾವು ಆರ್ಡ್ರ್ ಕೊಟ್ಟು ಮಾಡಿಸಿರೋಂಥದ್ದು. ನಮ್ಮನೆ ದೇವ್ರ ಮನೆ ಒಳಾಯ ಅಗಲ ಎಷ್ಟಿದೆ ಅಂತ ಹೇಳಿ ಮೆಸರ್ ಮಾಡಿ ಆ ಮೆಸರ್ಮೆಂಟಿಗೆ ಅಳತೆ ಕೊಟ್ಟು ಮಾಡಿಸಿದ್ದಂಥದ್ದು. ಹಾಗೆ ಇದರಲ್ಲಿ ಸ್ತೋತ್ರ ಕೂಡ ಬರುತ್ತೆ. ಸೊ ಸ್ತೋತ್ರ ನಮ್ಗೆ ಯಾವ ಸ್ತೋತ್ರ ಬೇಕು ನೋಡಿಕೊಂಡು ಅದನ್ನು ನಿಲ್ಲಿಸ್ಕೊಬೋದು. ಸುಮಾರು ಥರ ಸ್ತೋತ್ರಗಳು ಬರುತ್ತೆ ಅದರಲ್ಲಿ. ಸೊ ನಾನಿವತ್ತು ಶಿವರಾತ್ರಿ ಆದ್ದರಿಂದ ಓಂ ನಮಃ ಶಿವಾಯ ಹಾಕೋಣ ಅಂತ ಹೇಳಿ ಹುಡುಕ್ತಾ ಇದ್ದೀನಿ. ಹಾಗೆ ಈ ಫೋಟೋ ನಮ್ಮ ದೇವ್ರ ಮನೆ ಒಳಗೆ ಎಷ್ಟು ಅಗಲ ಇದೆ ಅಷ್ಟು ಅಗಲಕ್ಕೂ ನಾವು ಸೈಜ್ ಅಳತೆ ಕೊಟ್ಟು ಮಾಡಿಸಿದ್ರಿಂದ ಅಷ್ಟು ಅಗಲಕ್ಕೂ ಕೂಡ ಈ ಫೋಟೋ ಇದೆ. ಸೊ ಹಾಗೆ ಫೋಟೋದಲ್ಲಿ ನಾವು ಲಕ್ಷ್ಮೀ, ಈಶ್ವರ, ಪಾರ್ವತಿ, ಈಶ್ವರ ಪಾರ್ವತಿ ಕೈನಲ್ಲಿ ಗಣೇಶ, ಹಾಗೆ ಸರಸ್ವತಿ, ಒಟ್ಟು ಐದು ದೇವರು ಇರೋ ರೀತಿಯಲ್ಲಿ ಇದನ್ನು ಹೇಳಿ ಮಾಡಿಸಿರೋವಂಥದ್ದು. ಸೊ ಹಾಗೆ ಒಳಗಡೆ ಬಂದು ಎರಡು ಲೈಟಿಂಗ್ಸ್ದು ಲೈನ್ಸ್ ಬರುತ್ತೆ. ಒಂದು full white lines lightings line ಆದರೆ ಇನ್ನೊಂದು ಕಲ್ ಕಲರ್ದು ಲೈಟಿಂಗ್ಸ್ ಲೈನನ್ನು ಹಾಕಿದ್ದಾರೆ. ಸೊ ಅದು ಅಷ್ಟೇ, ನಾವು ಯಾವ ಥರ ಅದು ಕಲರ್ ಮೂಮೆಂಟ್ಸ್ ಆಗ್ಬೋದು ಅದನ್ನು ಕೂಡ ನಾವು ನಿಲ್ಲಿಸ್ಕೊಬೋದು. ಹಾಗೆ ಒಳಗಡೆ ಇನ್ನು ಗೋಲ್ಡ್ ಕಲರ್ದು ಫ್ರೇಮ್ಗಳನ್ನು ಹಾಕಿದ್ದಾರೆ. ಔಟ್ ಔಟ್ ಬಾರ್ಡರ್ ಫ್ರೇಮ್ ಆಗಿರೋದು ಕೂಡ ತುಂಬ ಚೆನ್ನಾಗಿದೆ.
ಹಾಗೆ ಈ ಪೀಠ ಬಂದು ಫ್ರಂಟಲ್ಲಿ ಯು ಶೇಪ್ ಬರುತ್ತೆ. ಸಾಮಾನ್ಯವಾಗಿ ನೀವೆಲ್ಲ ಕಡೆ ಆ ಥರ ಪೀಠವನ್ನು ನೋಡಿರ್ತೀರ. ಸೊ ನಾನು ಅದನ್ನು ಹೆವಿ ಆಗುತ್ತೆ ಅಂತ ಹೇಳಿ ಕಟ್ ಮಾಡಿಸ್ದೆ. ಸೊ ಇವಾಗ ಸ್ಮಾರ್ಟಾಗಿ ಸಿಂಪಲ್ಲಾಗಿ ಲುಕ್ಕು ಚೆನ್ನಾಗಿದೆ. ಇದು ಒಂದು ಪ್ಯಾಟ್ರನ್ ಎಕ್ಸ್ಟ್ರಾ ಚೇಂಜ್ ಪ್ಯಾಟ್ರನ್ ಆಯಿತು ಅಂತ ಅನ್ನಿಸ್ತು. ಆಲ್ರೆಡಿ ರೆಡಿ ಇತ್ತಲ್ವ, ಅದನ್ನೇ ನಾನು ಯು ಶೇಪ್ನ ಸ್ವಲ್ಪ ಕಟ್ ಮಾಡಿಸ್ದೆ. ಕಟ್ ಮಾಡಿಸಿದ್ರಿಂದ ಈ ಡಿಸೈನ್ ಸಿಕ್ತು ನನಗೆ. ಹಾಗೆ ನಾನು ವೈಟ್ ಕಲರ್ ಏನು ಕಬೋರ್ಡನ್ನು ಕೂಡ ಅದ್ರ ಕೆಳಗಡೆ ಮಾಡಿಸಿದ್ದೀನಿ. ಸೊ ಸ್ಟೋರೇಜ್ಗೋಸ್ಕರ ಎಕ್ಸಸ್ ಹೊರಗಡೆ ಏನೋ ಎಲ್ಲನೂ ಹೊರಗಡೆ ಇಟ್ಕೊಂಡ್ರೆ ತುಂಬ ಹೆವಿ ಅನಿಸುತ್ತೆ ಅಂತ ಹೇಳಿ ಗಂಟೆ ಇರ್ಬೋದು, ಹಾಗೆ ಮಂಗಳಾರತಿ ಇದಿರ್ಬೋದು, ಹಾಗೆ ನಾನು ಗಂಧದ ಕಡ್ಡಿ ಏನು ಬೆಂಕಿ ಕಡ್ಡಿಯನ್ನು ವೇಸ್ಟ್ ಹುರಿದಿದ್ದಂಥದನ್ನು ಕೂಡ ಇಲ್ಲೊಂದು ಬಟ್ಲಿಟ್ಕೊಂಡು ಅದರೊಳಗಡೆ ಹಾಕ್ಕೊತೀನಿ. ಎಣ್ಣೆ ಡಬ್ಬ, ಹಾಗೆ ಗೋಲ್ಕ, ಗಂಧದ ಕಡ್ಡಿ ಎಲ್ಲ ಕೂಡ ನಾನು ಇಲ್ಲಿ ಸ್ಟೋರ್ ಮಾಡೋದ್ರಿಂದ ನನಗೆ ಹೊರಗಡೆ ಏನೂ ಕಾಣಿಸಲ್ಲ. ಹಾಗೆ ನಾನು ಪೀಠದ ಮೇಲೆ ಹೆಚ್ಚಾಗಿ ಏನನ್ನು ಕೂಡ ಇಟ್ಕೊಂಡಿಲ್ಲ, ಎಲ್ಲ ಕಬೋರ್ಡಲ್ಲಿ ಹಾಕೋದ್ರಿಂದ ಹೊರಗಡೆ ತುಂಬ ನೀಟಾಗಿರುತ್ತೆ ದೇವ್ರ ಮನೆ. ಸೊ ನನಗೆ ಬೇಕಾದಾಗ ವಸ್ತುಗಳನ್ನ ತೊಗೊತೇನೆ, ವಾಪಸ್ ಕಬೋರ್ಡಲ್ಲೇ ಇಟ್ಬಿಡ್ತೇನೆ ಸ್ಟೋರೇಜ್ ಪ್ರಯುಕ್ತ. ಸೊ ಇನ್ನು ಮೇಲ್ಗಡೆ ನಾನು ಅರಿಶಿನ, ಕುಂಕುಮ, ವಿಭೂತಿ, ದೀಪ ಈ ಥರ ತುಂಬ ಸಿಂಪಲಾಗಿ ಕಡಿಮೆ ವಸ್ತುಗಳನ್ನು ಇಟ್ಕೊಂಡಿದ್ದೀನಿ, ಹೆವಿಯಾಗಿ ಇಟ್ಕೊಂಡಿಲ್ಲ. ಹಾರ್ಡಾಗಿ ಕಾಣಿಸ್ಬಾರ್ದು, ದೇವ್ರ ಮನೆ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಎಲ್ಲ ಸ್ಟೋರೇಜಲ್ಲಿ ಇಟ್ಬಿಟ್ಟಿದ್ದೇನೆ. ಹಾಗೆ ನಾನು ದೇವ್ರ ಮನೆಗೆ ಫುಲ್ ವೈಟ್ ಟೈಲ್ಸನ್ನು ಹಾಕ್ಸಿರೋದ್ರಿಂದ ಸೊ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಒಂದು ಲುಕ್ಕನ್ನು ಕೊಡುತ್ತೆ. ನೀವು ನೋಡ್ಬೋದು ದೇವ್ರದ್ದು ಫೋಟೋ ಏನಿದೆ ಆ ಲೈಟಿಂಗ್ಸ್ ಅದೆಲ್ಲ ಗೋಡೆ ಮೇಲೆ ಮತ್ತು ಫ್ಲೋರಿಂಗಲ್ಲಿ ಕೂಡ ರಿಫ್ಲೆಕ್ಟ್ ಆಗುತ್ತೆ. ಸೊ ಅದು ದೇವ್ರ ಮನೆನ ಇನ್ನೂ ಕೂಡ ಹೈಲೈಟಾಗಿ ಕಾಣೋ ಥರ ಮಾಡುತ್ತೆ. ಸೊ ಯಾಕಪ್ಪ ಇವ್ರು ಇಷ್ಟೊಂದು ಕುಯ್ತಿದ್ದಾರೆ, ಸೊ ಈ ಥರ ಎಲ್ಲ ಅಂದ್ಕೊಬೇಡಿ. ಯಾಕೆ ಅಂದರೆ ನಾನು ನಿಮಗೆ ಕೂಡ ಈ ಐಡಿಯಾಸು ಇದೆಲ್ಲ ಯಾರಿಗಾದ್ರೂ ಹೊಸ ಮನೆ ಕಟ್ಟೋರಿದ್ರೆ ಅಥವಾ ಇನ್ನು ದೇವ್ರ ಫೋಟೋದು ಪ್ಲ್ಯಾನಿಂಗ್ ಮಾಡೋದಿದ್ರೆ ಸೊ ಅವರಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಇನ್ ಡೀಟೇಲ್ ಆಗಿ ಈ ವಿಷಯನ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಸೀಲಿಂಗಲ್ಲಿ ನಾನು ಎರಡು ಗಂಟೆ ಹಾಕಿಸ್ಬೇಕು ಅಂತ ಹೇಳಿ ಐಡಿಯಾ ಇತ್ತು. ಆದರೆ ಎರಡೂ ಕಡೆ ಕ ಲೈಟನ್ನು ಹಾಕಿದ್ರಿಂದ, ಅಲ್ಲಿ L E D lights fix ಮಾಡಿದ್ರಿಂದ ಅಲ್ಲಿ ನನಗೆ ಗಂಟೆ ಹಾಕೋಕ್ಕೆ ಆಗಲಿಲ್ಲ. ಇಲ್ಲಾಂದರೆ ಅದೆರಡು ಪ್ಲೇಸಿಗೆ ನಾನು ಆ ಕಡೆ ಒಂದು ಈ ಕಡೆ ಒಂದು ಗಂಟೆ ಅಥವಾ ದೀಪವನ್ನು ಹಾಕಿ ಅದಕ್ಕೂ ಕೂಡ ಟ್ರೆಡಿಷ್ನಲ್ ಲುಕ್ ಕೊಡಬೇಕು ಅಂತ ಹೇಳಿ ಐಡಿಯಾ ಮಾಡ್ಕೊಂಡಿದ್ದೆ. ಬಟ್ ಅಲ್ಲಿ ಲೈಟ್ ಬಂದಿದ್ದರಿಂದ ಅದು ಆಗಲಿಲ್ಲ ಅಷ್ಟೇ. ದೇವ್ರ ಮನೆ ಮೂರುವರೆ ಅಡಿ ಮತ್ತು ನಾಲ್ಕು ಅಡಿ ಅಂತ ಹೇಳಿದೆ. ಮೂರುವರೆ ಅಡಿ ಅಗಲ, ನಾಲ್ಕು ಅಡಿ ಉದ್ದ. ಸೊ ಇಷ್ಟು ಚಿಕ್ಕದಾದರೂ ಕೂಡ ಆರಾಮ್ಸೆ ಒಬ್ಬರು ಕೂತ್ಕೊಂಡು ಪೂಜೆ ಮಾಡ್ಬೋದು. ಯಾಕೆ ಅಂದರೆ ನಾನು ಏನು ಪೀಠ ತೊಗೊಂಡಿದ್ದೀನಿ, ಆ ಪೀಠ ಮುಂದೆ ತುಂಬ ರೌಂಡ್ ಇತ್ತಲ್ಲ, ಅದೆಲ್ಲ ಇತ್ತು ಅಂದರೆ ಕುತ್ಕೊಳ್ಳೋಕ್ಕೆಲ್ಲ ಹಿಂಸೆ ಆಗ್ತಾಯಿತ್ತು. ಅದು ಹೆವಿ ಕೂಡ ಅಂತ ಹೇಳಿ ನಾನು ಅದನ್ನು ಕಟ್ ಮಾಡಿಸ್ದೆ. ಸೊ ಹಾಗಾಗಿ ಇವಾಗ ನನಗೆ ದೇವ್ರ ಮನೆ ನೀಟಾಗಿ ಒಬ್ಬರು ಕುತ್ಕೊಂಡು ಪೂಜೆ ಮಾಡೋಕ್ಕೆ ಸಾಕಾಗುತ್ತೆ. ಹಾಗೆ ಸಿಂಪಲ್ಲಾಗಿ ತುಂಬ ಎಲಿಗೆಂಟಾಗಿ ಸೂಪರಾಗಿ ಕಾಣುತ್ತೆ ಅಂತ ನಾನು ಅಂದ್ಕೊತೀನಿ. ಸೊ ಈ ದೇವ್ರ ಮನೆ ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ಆ ದೇವ್ರ ಮನೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.